Hi friends, welcome to Chef Swamy's Kitchen. ಇವತ್ತು ನಮ್ಮ ಮೈಸೂರು ದಸರಾದ ಕೇಕ್ ಶೋಗೆ ಬಂದಿದ್ವಿ. ನಾನು ಹೋದ ವರ್ಷ ಬಂದಾಗ ಆಲ್ಮೋಸ್ಟ್ ಒಂದು 2 ನಿಮಿಷಗಳ ಕಾಲ ಒಂದು ವಿಡಿಯೋ ಮಾಡಿದ್ದೆ. ಅದು ಈಗ ಬೂಸ್ಟ್ ಆಗಿ ಚೆನ್ನಾಗಿ ಓಡ್ತಾ ಇದೆ. ಅದಕ್ಕೆ ಅಂತ ಹೇಳಿ ಆ ವಿಡಿಯೋನ ಎಷ್ಟು ಚೆನ್ನಾಗಿ ಓಡ್ತಾ ಇದೆಯಲ್ಲ, ಈಗಿನ ಕೇಕ್ ಶೋನ ನಾನು ಒಂದು ಫುಲ್ ಎಕ್ಸ್ಕ್ಲೂಸಿವ್ ವಿಡಿಯೋ ಮಾಡಿ ಎಲ್ರಿಗೂ ಇನ್ಫಾರ್ಮೇಟಿವ್ ಆಗಿರಲಿ ಅಂತೇಳಿ ಈ ವಿಡಿಯೋ ಮಾಡ್ತಿದ್ದೆ. ಇದರಲ್ಲಿ ಮೊದಲಿಗೆ ಒಳಗೆ ಬಂದ ತಕ್ಷಣ ಒಂದು ಬ್ಯೂಟಿಫುಲ್ ಆದ ಮೈಸೂರು ಅರಮನೆನ ಮಾಡಿದ್ದಾರೆ. ಆ ಅರಮನೆ ಪಕ್ಕದಲ್ಲೇ ಇದ್ದಂಥ ಕೃಷ್ಣರಾಜ ಒಡೆಯರ್ ಅವರ ಸ್ಟ್ಯಾಚು, ಇವುಗಳನ್ನೆಲ್ಲ ನೋಡಿ ನಾನಂತೂ ಸ್ಟನ್ ಆಗ್ಬಿಟ್ಟೆ. ಇನ್ನೊಂದು ಸ್ಮಾಲ್ ಇದರಲ್ಲಿ ಅಲ್ಲಿ ನಮ್ಮ ಅಂಬಾರಿ, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಗಳು, KRS dam ಹಾಗೂ ನಮ್ಮ ರಾಜಮನೆತನಗಳ ಒಂದು ಫೋಟೋ ಫ್ರೇಮ್ನ ಕೂಡ ಅವರು ಕೇಕ್ನಲ್ಲೇ ಮಾಡಿದ್ರು. ಈ ಎಂಟೈರ್ ಕೇಕ್ ಶೋನಲ್ಲಿ ಒಳಗೆ ಬಂದಾಗಿಂದ ಈ ಕೇಕ್ನ ಫ್ಲೇವರ್ ಸ್ಮೆಲ್ ಹಾಗೆ ಬರ್ತಾನೆ ಇತ್ತು. ಈ ಕಡೆ ಬಂದ್ರೆ ನಮ್ಮ ಪಂಜುರ್ಲಿ ದೈವದ ಒಂದು ಸಣ್ಣ ಸ್ಟ್ಯಾಚು ಮಾಡಿದ್ರು. ಈ ಕಡೆ ಒಂದು IPL ಕಪ್ನು ಕೂಡ ಕೇಕಲ್ಲೇ ಮಾಡಿದ್ರು. ಅಲ್ಲೊಂದು ಫ್ಲವರ್ ಬುಕ್ಕೆ ಇತ್ತು, ತುಂಬಾನೇ ಬ್ಯೂಟಿಫುಲ್ ಆಗಿತ್ತು. ಹಾಗೆ ಒಂದು ಗಿಟಾರ್ ಮಾಡಿದ್ರು. ಈ ಕಡೆ ಒಂದು ಹುಲಿ ಮತ್ತೆ ಕರಡಿಗಳ ಸ್ಟ್ಯಾಚುಗಳನ್ನು ಕೂಡ ಕೇಕಲ್ಲೇ ಮಾಡಿದ್ರು, ತುಂಬಾನೇ ಅದ್ಭುತವಾಗಿತ್ತು. ಈ ಕಡೆ ಒಂದು ಜಿಂಕೆ ಮತ್ತು ಎರಡು ಜಿರಾಫೆಗಳ ಸ್ಟ್ಯಾಚುನು ಕೂಡ ಮಾಡಿದ್ರು. ಇದು ಮುಗಿತಾ ಇದ್ದ ಹಾಗೆ ಒಂದು ಔಟರ್ ಸ್ಪೇಸ್ ಬರುತ್ತೆ. ಅಲ್ಲಿ ಹೋದ್ರೆ ಅವಾಗಲೇ ಗೊತ್ತಾಗುತ್ತೆ ನಮಗೆ ಕೇಕ್ ಶೋ ನ ಕೇಕ್ಗಳ ಪ್ರದರ್ಶನ ಇಲ್ಲಿಗೆ ಮುಕ್ತಾಯವಾಯಿತು ಅಂತ ಹೇಳಿ. ತುಂಬಾನೇ ಬೇಜಾರಾಯಿತು, ಯಾಕಂತಂದ್ರೆ ಹೋದ ವರ್ಷಕ್ಕಿಂತ ಈ ವರ್ಷ ಕಂಪೇರಿಟಿವ್ ಆಗಿ ಏನೇನೂ ಇರಲಿಲ್ಲ. ಹೋದ ವರ್ಷಕ್ಕಿಂತ ಈ ವರ್ಷದ ಎಂಟ್ರಿ ಫೀಸ್ ಕೂಡ ತುಂಬ ಹೈ ಆಗಿದೆ. Bye, take care.